ವಿದ್ಯಾರ್ಥಿಗಳಲ್ಲಿ ಜನಪದ ಕಲೆ, ಜನಪದ ಸಾಹಿತ್ಯ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಮುಂಡಗೋಡ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ದಿನಗಳ ಕಾಲ ಜಾನಪದ ಉತ್ಸವ ಎಂಬ ವಿಶೇಷ ಕಾರ್ಯಕ್ರಮ ನಡೆಯಿತು. ಬುಧವಾರ ನಡೆದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಶಾಂತಾರಾಮ್ ಸಿದ್ದಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಎಲ್ ಟಿ ಪಾಟೀಲ್, ಮುಂಡಗೋಡ ಪೊಲೀಸ್ ಠಾಣೆಯ ಪಿಎಸ್ಐ ಪರಶುರಾಮ್ ಮಿರ್ಜಗಿ, ಹುಬ್ಬಳ್ಳಿ ಮಹಿಳಾ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಜ್ಯೋತಿರ್ಲಿಂಗ ಹೊನಕಟ್ಟಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಅಧ್ಯಕ್ಷರಾದ ಎಲ್ ಎನ್ ಮುಕುಂದರಾಜು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಬಸವರಾಜ ಸಂಗಮೇಶ್ವರ್ ಇವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿಧಾನ ಪರಿಷತ್ ಸದಸ್ಯರಾದ ಶಾಂತಾರಾಮ್ ಸಿದ್ದಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ L T Patil, P S I Parashuram Mirjagi ಹಾಗೂ ಜ್ಯೋತಿರ್ಲಿಂಗ ಹೊನಕಟ್ಟಿ ಇವರುಗಳು ಜನಪದ ಸಾಹಿತ್ಯ ನಡೆದು ಬಂದ ಹಾದಿಯಗಳ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಂಡಗೋಡ ಸಮಾಚಾರದೊಂದಿಗೆ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಸನ್ನಸಿಂಗ ಹಜೇರಿ ಅವರು, ಸಮಸ್ತ ವಿದ್ಯಾರ್ಥಿ ಬಳಗ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿ ಹಾಗೂ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಬಂದ ಎಲ್ಲ ಗಣ್ಯರ ಸಹಾಯ ಸಹಕಾರದಿಂದ ಜಾನಪದ ಉತ್ಸವ ಯಶಸ್ವಿಯಾಗಿ ನಡೆದಿದೆ. ಮುಂದಿನ ಭವಿಷ್ಯದ ದಿನಗಳಲ್ಲಿ ಇದೇ ರೀತಿ ವಿದ್ಯಾರ್ಥಿಗಳಲ್ಲಿ ಕಲೆ, ಸಾಹಿತ್ಯ, ಜಾನಪದಗಳ ಬಗ್ಗೆ ವಿಶೇಷ ಅರಿವು ಮೂಡಿಸಲು ಇದೇ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
ತರಿಗಿಡದಗ ಧೀಂ ತಜ್ಜಂ ತರಿಗಿಡದಗ ತುಂ ತಜ್ಜಂ ತರಿಗಿಡದಗ ತಜ್ಜಂ ತರಿಗಿಡದಗ ದಾಂ ತಜ್ಜಂ ತರಿಗಿಡದಗ ಧೀ ತಜ್ಜಂ ತರಿಗಿಡದಗ ಧುಂ ತಜ್ಜಂ ತರಿಗಿಡದಗ ತಜ್ಜಂ ತರಿಗಿಡದಗ ಧಾಂ ತರಿಗಿಡ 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 ತರಿಗಿಡದಾಂ ತರಿಗಿ ಧೀಂ ತರಿಗಿಡ ತುಂ ತರಿಗಿಡ ತರಿಗಿಡದಗ ತರಿತಜಂ ತಗತ್ತರಿತಜಂ ತಗತ್ತರಿತಜಂ ತಗಜುನುತಂ ತಗತ್ತರಿತಜಂ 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 ತಗಜುನುತಂ ತಗತ್ತರಿತಜಂ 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 ತಗಜುನುತಂ ತಗತ್ತರಿತಜಂ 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 ತಗಜುನುತಂ ತತ್ತರಿಗಿಡ ಧಿಂ ತರಿಗಿಡ ಧುಂ ತರಿಗಿಡ ದಂ ತರಿಗಿಡ ಧೀಂ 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 ತತ್ತೀಂ ತತ್ತರ ತಕ್ಕಣ್ಣು ತತ್ತರು ತರಿಗಿಡ ಧಿಂ ತರಿಗಿಡ ತುಂ ತರಿಗಿಡ ದಂ ತರಿಗಿಡ ಧೀಂ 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 ತತ್ತಿ ತತ್ತರು ತಕ್ಕಣ್ಣಂ ತತ್ತರು ತರಿಗಿಡ ಧಿಂ ತರಿಗಿಡ ತುಂ ತರಿಗಿಡ ತರಿಗಿಡ ಧೀಂ ಧೀಂ ತತ್ತಿ ತರಜಂ ತರಜಂ ತತ್ತರು ತತ್ತಿ ಕಿತ್ತ ಜಣ್ಣು ತಕ್ಕಿತ್ತ ತರಿದಗ ತುಂ ತಗದ ಕಣ್ಣು ತದಿಮಿ ತಕ್ಕುದಗದಿಮಿತ ದಿಮಿ ತಕ್ಕತ್ತ ದಿಮಿದಗದ ತತ್ತಿತ್ತಲಾಂಗುದಗದ.
ಪ್ರಭು ಗಣಪತಿ ಪರಿಪೂರ್ಣ ನಮ್ಮಿ ಬಾಳು, ನಿಮ್ಮ ಭಜಿಸಲು ಸುಖದಾಯಕ ನಮ್ಮಿ ಬಾಳು. ಪ್ರಭು ಗಣಪತಿ ಪರಿಪೂರ್ಣ ನಮ್ಮಿ ಬಾಳು, ನಿಮ್ಮ ಭಜಿಸಲು ಸುಖದಾಯಕ ನಮ್ಮಿ ಬಾಳು. ಪ್ರಭೋ ಗಣಪತಿ ಪರಿಪೂರ್ಣ ನಮ್ಮಿ ಬಾಳು, ನಿಮ್ಮ ಭಜಿಸಲು ಸುಖದಾಯಕ ನಮ್ಮಿ ಬಾಳು. ಪ್ರಭೋ ಗಣಪತಿ ಪರಿಪೂರ್ಣ ನಮ್ಮಿ ಬಾಳು.
ಮೂಲಕ ಅವರಿಗೆ ನಮ್ಮ ಕಾಲೇಜಿನ ಅಧ್ಯಾಪಕರಾಗಿರ್ತಕ್ಕಂಥ ನಮ್ಮ ಆ, ಜಾಕಿಯವರು ಬಂದು ಅವರನ್ನು ಹಾರ ಹಾಕೋದ್ರ ಮೂಲಕ ಅವರನ್ನು ಬರಮಾಡಿಕೊಳ್ಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊ, ದಯವಿಟ್ಟು ಬೇಗ ಬೇಗ ಬರಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವರನ್ನ ಹಾರ ಹಾಕೋದ್ರ ಮೂಲಕ ಅವರನ್ನ ಬರಮಾಡ್ಕೊಳ್ಬೇಕು ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು ಜಾಕಿ ಮತ್ತು.
ವಿಚಾರ, ಭಾಷೆ, ವ್ಯವಹಾರ ಒಟ್ಟಾರೆಯಾಗಿ ಸಂಸ್ಕೃತಿ ಅಂತ ಕರೀತಾರೆ. ಆ ಸಂಸ್ಕೃತಿ ಅಂದ್ರೆ ಜಾನಪದ. ಅದು ಅದಕ್ಕೊಂದು ಹೊಸತನದ ಸಂಸ್ಕೃತಿ ಅಂತ ಇರೋದೇ ಇಲ್ಲ, ಅದೇ ಜಾನಪದ. ನಾವು ಹೀಗೆ ಮಾತಾಡಬೇಕು, ಹೀಗೆ ಮನೆ ಕಟ್ಟಬೇಕು, ಹೀಗೆ ಡ್ರೆಸ್ ಹಾಕಬೇಕು, ಹೀಗೆ ಬಾಚ್ಕೊಳ್ಬೇಕು, ಇವೆಲ್ಲ ಅದ್ರಲ್ಲಿ ಸೇರಿರುತ್ತೆ. ಇವೆಲ್ಲ ಹಳ್ಳಿಯ ಸೊಗಡು ಅಂತಲೂ ಕರೀತಾರೆ. ಅದರ ರುಚಿ ಏನಿದೆ ಅಂದ್ರೆ ಅನುಭವಿಸಿದವರಿಗೆ ಗೊತ್ತು. ಹಾಗಾಗಿ ಆ ಒಂದು ಸಂಸ್ಕೃತಿ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಕಡೆ ಪಕ್ಷ ನೋಡ್ಲಿಕ್ಕಾದ್ರೂ ಸಿಗ್ಲಿ ಅನ್ನುವಂಥ ಉದ್ದೇಶ ಬಹುತೇಕ ಕಾರ್ಯಕ್ರಮದ ಇರಬಹುದು. ದಿನನಿತ್ಯ ಸೀರೆ ಉಡ್ಕೊಂಡು ಬಂದ್ರೆ ಅವ್ರು ಒಪ್ಪೋದಿಲ್ಲ, ಸೀರೆ ಹಾಕೊಂಡು ಸೀರೆ ಉಟ್ಕೊಂಡು ಬಾ ಅಂದ್ರೆ.
ಇಲ್ಲಿ ಅನೇಕ ಹುಡುಗರಿಗೆ ಜಿನ್ ಪ್ಯಾಂಟ್ ಬಿಟ್ಟರೆ ಆಗೋದೇ ಇಲ್ಲ, ಹೀಗಾಗಿ ಕಷ್ಟ ಆಗತ್ತೆ. ಆದ್ರೆ ಅವನ ಡ್ರೆಸ್ ಈ ತರ ಹಾಕಿದ ಅನ್ನೋ ಕಾರಣಕ್ಕೆ ಅವ್ನ ಮನುಷ್ಯ ಕೆಟ್ಟವಂತೇನಲ್ಲ. ಹೊರಗಡೆಯಿಂದ ಒಂದು ಉಡುಪು ಡ್ರೆಸ್ ನೋಡಿ ಚೆನ್ನಾಗೇ ಇರ್ತಾರೆ. ನಾವು ತಂದೆ ತಾಯಿಗಳಿಗೆ ಅವನು ಇಪ್ಪತ್ತು ವರ್ಷಕ್ಕೊಂದು ಚಿಕ್ಕವಾಗೆ ಕಾಣ್ತಾರೆ. ಏ ಬಿಡ್ರಿ ಚಿಕ್ಕ ಹುಡುಗ, ಏಳು ಎಂಟು ಗಂಟೆಗೆ ಹೇಳಿ, ಏಳು ಗಂಟೆಗೆ ಹೇಳಿ, ಏನ್ರಿ ಚಿಕ್ಕ ಹುಡುಗ ಬೇಕಾದ ಡ್ರೆಸ್ ಹಾಕೊಳ್ಳಿ, ಹೀಗೆಲ್ಲ ಹೇಳ್ತಾ ಹೋಗ್ತೀವಿ. ನಮ್ಮ ಹುಡುಗ ನಮ್ಮ ಕೊನೆಯವರೆಗೂ ಚಿಕ್ಕದಾಗೆ ಕಾಣ್ತಾರೆ. ಆದ್ರೆ ಸಾಮಾನ್ಯವಾಗಿ ಹದಿನಾಲ್ಕು ಹದಿನೈದು ವರ್ಷದಿಂದ ಪ್ರಾರಂಭಿಸಿದ್ರೆ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಈ ಹಂತ ಇದೆಯಲ್ಲ, ಅಲ್ಲಿ ನಾವು ನಮ್ಮ ಮಕ್ಕಳಿಗೆ ಏನು ಕಲಿಸ್ತೀವೋ ಅದು ಮಕ್ಕಳ ಮನಸ್ಸಲ್ಲಿ ಅಚ್ಚಾಗಿ ಉಳಿತದೆ. ಬಾಲ್ಯದಿಂದನೂ ಕಲಿಸ್ಬೇಕು, ಅದು ಇದು ಅವನು ವಿಚಾರ ಮಾಡಿ ಒಂದು ಕಲಿಯುವಂತ ವಯಸ್ಸು. ಒಮ್ಮೆ ಒಂದು ಒಳ್ಳೆಯ ಸಂಗತಿ ಒಬ್ಬ ವ್ಯಕ್ತಿ ಕಲ್ತ ಅಂತ ಆದ್ರೆ ಅದು ಅವನ ಜೀವನದಲ್ಲಿ ಶಾಶ್ವತ ಇದ್ದು ಬಿಡ್ತದೆ, ಯಾರು ಏನ್ ಹೇಳಿದ್ರು ಬದಲಾಗಲ್ಲ ಅದು. ಹಾಗಾಗಿ ಜವಾಬ್ದಾರಿ ನಮ್ಮ ಮೇಲೆ, ಪಾಲಕರ ಮೇಲಿದೆ, ಶಿಕ್ಷಕರ ಮೇಲಿದೆ, ಸಮಾಜದ ಮೇಲಿದೆ. ನಾವು ಹೇಗೆ ವ್ಯವಹಾರ ಮಾಡ್ತೀವೋ ಹಾಗೆ ನಮ್ಮ ಯುವಕರು ವ್ಯವಹಾರ ಮಾಡ್ತಾರೆ ಅನ್ನುವಂಥದ್ದು. ಹಾಗಾಗಿ ಕಾಲೇಜ್ನವರು ಬಹಳ ಒಳ್ಳೆಯ ಯೋಚನೆ ಮಾಡಿದ್ದಾರೆ. ಒಂದು ಎರಡು ದಿನದ ಕಾರ್ಯಕ್ರಮ ನನಗೆ ಬರಬೇಕಾದ್ರೆ ನೋಡಿದೆ, ಅಲ್ಲಿ ಕಾಲೇಜ್ ವಿದ್ಯಾರ್ಥಿಗಳು ಯಾರಂತ ಗೊತ್ತಾಗಿಲ್ಲ, ಬಹಳ ಒಳ್ಳೆಯ ಉಡು ಉಡುಗೆ ತೊಡುಗೆ ಉಟ್ಕೊಂಡಲ್ಲಿ ಸ್ವಾಗತ ಮಾಡಿದರು. ಈ ರೀತಿಯಾದಂಥ ಈ ಒಟ್ಟಾರೆ ವ್ಯವಹಾರ ಇದೆಯಲ್ಲ, ನಮ್ಮ ಅಂತರಾಳದ ಮನಸ್ಸಿಗೆ ಒಂದು ನೆಮ್ಮದಿ ಕೊಡ್ತದೆ.
ಪದ್ಮಶ್ರೀ ಪಡೆದಂತ ಸುಬ್ರಿಗೌಡ ಅವರು ಸುಮಾರು ಐದು ಸಾವಿರ ಪದಗಳನ್ನ ವಿದ್ಯೆಯಿಂದ ತನ್ನ ನಾಲಿಗೆ ಮುಖಾಂತರ ನುಡಿಸ್ತಾ ಇದ್ರು. ಇಂಥ ಹಿನ್ನೆಲೆ ಇವತ್ತು ಜನಪದಕ್ಕದೆ. ಜನಪದ ಅಂತಕ್ಕಂಥದ್ದು ಮುಂದೆ ಅದು ಸಾಹಿತ್ಯ ಆತು. ಸಾಹಿತ್ಯ ಹಾಕೊಂಡು ಬಹಳ ಇಡೀ ದೇಶದಲ್ಲೇ ಬಹಳ ಒಳ್ಳೆಯ ಒಂದು ಅಭಿರುಚಿ ಅದಕ್ಕಿತ್ತು. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಒಂದು ಜನಪದ ವಿಶ್ವವಿದ್ಯಾಲಯವನ್ನ ನಮ್ಮ ಶಿಗ್ಗಾಂವ್ ತಾಲೂಕಿಗೆ ಮಾಡಿದ್ದಾರೆ. ಸನ್ಮಾನ್ಯ ನನ್ನ ರಾಜಕೀಯ ಗುರುಗಳಾದಂಥ ಆರ್ ವಿ ದೇಶಪಾಂಡೆ ಅವರು ಉನ್ನತ ಶಿಕ್ಷಣ ಮಂತ್ರಿಗಳಿದ್ದಾಗ ಅದು ಉದ್ಘಾಟನೆ ಆಯಿತು. ನಾನು ಬಹಳ ಸಲ ಅಲ್ಲಿ ಹೋಗಿದ್ದೇನೆ. ಹಾಗಾಗಿ ಇವತ್ತೇನ್ ನೀವು ಜನಪದ ಉತ್ಸವವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಿರಂತರವಾಗಿ ಉಳಿಬೇಕು. ಯಾಕಂದ್ರೆ ಇಲ್ಲಿ ಇದ್ದಂಥವ್ರು ನೂರಕ್ಕೆ ತೊಂಬತ್ತರಷ್ಟು ರೈತ ಕುಟುಂಬದಿಂದ ಬಂದಂಥವ್ರು, ಅದು ಹಳ್ಳಿಯಿಂದ ಬಂದಂಥವ್ರು. ಇವತ್ತು ಏನಾಗಿದೆ ಅಂದ್ರೆ ಆ ಜಾನಪದ ಸಾಹಿತ್ಯ ಅಥವಾ ಜಾನಪದ ಇದನ್ನ ನಮ್ಮ ಹಳ್ಳಿಯಲ್ಲಿ ಕಾಣ್ತಾ ಇಲ್ಲ. ಟಿವಿ ಮಾಧ್ಯಮ ಪಡ್ತಕ್ಕಂಥ ಪರಿಸ್ಥಿತಿ ಇವತ್ತಿನ ಆಧುನಿಕ ಮಾಧ್ಯಮದಲ್ಲಿ ಆಗ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಏನಿದನ್ನ ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಸಹಿತ ಈ ಜನಪದ ಅಂತಕ್ಕಂಥದ್ದು ಎದ್ದು ಕಾಣಬೇಕು. ನಾವೆಲ್ಲ ರೈತ ಕುಟುಂಬದಿಂದ ಬಂದಂಥವರ ಇಂಥವೆಲ್ಲ ಮಾಡಿ ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ. ಅವತ್ತು ಊರಲ್ಲಿ ಒಂದು ಸಂಕ್ರಾಂತಿ ಹಬ್ಬ ಅಂದ್ರೆ ಎಷ್ಟು ವಿಜೃಂಭಣೆ ಇರ್ತೈತಿ. ಹೊಲಕ್ಕೆ ಸೀಗಿ ಉಣಿಗೆ ಅಂತ ಹೋಗ್ತಿದ್ವಿ ಎಲ್ಲ ಆಪ್ತ ಸ್ನೇಹಿತರು ಕಟ್ಕೊಂಡು. ಅವು ಎಷ್ಟು ಒಂದು ಸೊಗಸಿರ್ತೈತಿ ಅಂಥದ್ದು ಇವತ್ತು ಎಲ್ಲ ಮಾಯ ಆಗಿ ಹೋಗ್ಬಿಟ್ಟಿದ. ಹಳ್ಳಿಗಳು ಕಂಪ್ಲೀಟ್ ಇವತ್ತು ಹಾಳಾಗ್ತಾ ಇದಾವ ಆಧುನಿಕ ಮಾಧ್ಯಮದಿಂದ ಬರ್ತಕ್ಕಂಥ, ಟಿವಿಯಲ್ಲಿ ಬರ್ತಕ್ಕಂಥ ಅಡ್ವರ್ಟೈಸ್ದಿಂದ. ಅದರ ಜೊತೆಗೆ ನೀವು ವಿದ್ಯಾರ್ಥಿಗಳಿಗೆ ಒಂದಿಗೆ.
ಮಗ್ಗಲ ಬಾಳ ಉದಲೈತಿ, ಏನು ಚಲುವ ಐತಿ ನಿನ್ನ ಮೂಗ ಮಾರಿ ಬಣ್ಣ, ನಿನ್ನ ಚಲುವ ನೋಡಲಾಕ ಸಾಲು ಒಂದು ಕಣ್ಣ. ಏನು ಚಲುವ ಐತಿ ನಿನ್ನ ಮೂಗ ಮಾರಿ ಬಣ್ಣ, ನಿನ್ನ ಚಲುವ ನೋಡಲಾಕ ಸಾಲು ಒಂದು ಕಣ್ಣ. ಪ್ರೀತಿ ಗಿಡದ ನೆಳ್ಳಗ ಐತಿ ಭಾರಿ ಬಾಳ ಬಿಸಿಲ, ಬಿಸಿಲಿಗೆ ಬಾಳೆ ಟಮಾಟಿ ಹಣ್ಣಿನಂತ ನಿನ್ನಗಲ್ಲ. ಅಕ್ಕನ ಮಗಳ ಏ ಅಕ್ಕನ ಮಗಳ ಮೆತ್ತಗ ಬಾರ ದಾರ್ಯಾಗ ಕಲ್ಲೈತಿ, ಹೆಜ್ಜೆ ತಪ್ಪಿ ಇಟ್ಟರ ಮಗ್ಗಲ ಬಾಳ ಹುದಲೈತಿ. ಉದಯ ಯಾಳಿಗೆ ಗರಿಯ ಬಿಚ್ಚಿ ನವಿಲ ಕುಣಿದಂಗ, ತುಂಬ ಹುಚ್ಚಿ ಗಿಡದನ ಹಣ್ಣ ಕೆಳಗ ಬಿದ್ದಂಗ. ಉದಿಯ ಬಾಳೆಗೆ ಗರಿಯ ಬಿಚ್ಚಿ ನವಿಲ ಕುಣಿದಂಗ, ತುಂಬ ಹುಚ್ಚಿ ಗಿಡದನ ಕಾಯಿ ಕೆಳಗ ಬಿದ್ದಂಗ. ನನ್ನ ನಿನ್ನ ಪ್ರೀತಿ ಒಳಗ ಏಟು ಇಲ್ಲ ಕಸರ, ನಂದು ನಿಂದು ಪ್ರೀತಿ ಐತಿ ಸೋಸಿದ ಬಂಗಾರ. ಅಕ್ಕನ ಮಗಳ ಏ ಅಕ್ಕನ ಮಗಳ ಮೆತ್ತಗ ಬಾರ ದಾರ್ಯಾಗ ಕಲ್ಲೈತಿ, ಹೆಜ್ಜೆ ತಪ್ಪಿ ಇಟ್ಟರ ಮಗ್ಗಲ ಬಾಳ ಬದಲೈತಿ. ಮನಸ ಬರೆತ ಮಗ ನನಗೂ ನಿನಗೂ ಅನುಮಾನಿನ್ಯಾಕ, ಬಟ್ಟಲದಾಗ ಹಾಕಿಗಿಟ್ಟ ಹಲ ಕುಡದಂಗ ಬೆಕ್ಕ. ಮನಸ್ಸು ಬರೆತ ಮಗ ನನಗೂ ನಿನಗೂ ಅನುಮಾನಿನ್ಯಾಕ, ಬಟ್ಟಲದಾಗ ಹಾಕಿಗಿಟ್ಟ ಹಲ ಕುಡದಂಗ ಬೆಕ್ಕ. ನಂದ ನಿಂದು ಪ್ರೀತಿ ಐತಿ ಬಾಳ ಬಾಳ ಸುಂದರ, ನಮ್ದು ನಿಂದು ಪ್ರೀತಿ ಐತಿ ಸೂಸಿದ ಬಂಗಾರ. ಅಕ್ಕನ ಮಗಳ ಮೆತ್ತಗ ಬಾರ ದಾರ್ಯಾಗ ಕಲ್ಲೈತಿ, ಹೆಜ್ಜೆ ತಪ್ಪಿ ಇಟ್ಟರ ಮಗ್ಗಲ ಬಾಳ ಹುದಲೈತಿ, ಬಾಳ ಹುದಲೈತಿ, ಬಾಳ ಹುದಲೈತಿ. ಕಾಲು ಜಾರಿದರ ಕೈಲಾಸ ನಾರಿಯ, ಮನವ ಜಾರಿದರ ವನವಾಸ ನಾರಿಯ, ಮನವ ಜಾರಿದರ ವನವಾಸ. ಅತ್ತಿಯ ಮನೆಯಾಗ ತೊತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕು ಮಗಳೇ. ಹೆತ್ತವರ ಕೀರ್ತಿ ತರಬೇಕ ಮಗಳೇ, ಹೆತ್ತವರ ಕೀರ್ತಿ ತರಬೇಕ. ಬಂಗಾರ ಬಳಿಯನುಟ್ಟು ಬಡವನಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಚಾಡ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಮಂದಿ ಮಾತನು ನೀನು ಕೇಳಬ್ಯಾಡ, ಮಂದಿ ಮಾತನು.
ನಾನೇ ದೇವರು ಎಂದಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆ ಬಸವಣ್ಣನವರ ಮಾತಿನಲ್ಲಿ ಎಷ್ಟೊಂದು ಅರ್ಥ ಗರ್ಭಿತ ಇದೆ ಅಂದ್ರೆ, ನಾವು ಎಷ್ಟೋ ಸರಿ ಕಲ್ಲು ಮಣ್ಣು ಗಿಡ ಮರ ದೇವರು ಅನ್ಕೊಂಡು ಪೂಜೆ ಮಾಡ್ತಿರ್ತೀವಿ, ನಮ್ಮನ್ನ ನಾವು ಅರ್ಥನೇ ಇರಲ್ಲ. ನಮ್ಮನ್ನ ಅರಿಬೇಕು ಅಂದ್ರೆ ಈ ಜಾನಪದ ಉತ್ಸವದ ತಳಹದಿ ನೋಡ್ಬೇಕು. ಜಾನಪದ ತಳಹದಿ ಯಾವ ತರ ನಮ್ಗೆ ಹೆಲ್ಪ್ ಆಗ್ತದಪ್ಪ ಅಂದ್ರೆ, ಜ್ಯೋತಿರ್ಲಿಂಗ ಸರ್ ಹಾಡ ಹಾಡಿದ್ರು ಗೊತ್ತಾ ನಿಮ್ಗ? ಇನ್ನೂ ಯಾಕ ಬರ್ಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ ಬಂದು ಹೋಗವ. ಅದು ಸುಮ್ಮನೆ ಹಾಡ ಹಾಡಿದ್ದಲ್ಲ. ಗಂಡ ಹೆಂಡತಿದ ಮದುವೆ ಆಗಿರ್ತದ. ಮದುವೆ ಆದ ತಕ್ಷಣ ಹೆಂಡತಿ ಜೀವ ನೆನೆಸ್ತಿರ್ತದ ಗಂಡನ ಕಡೆ. ಆವಾಗ ಆ ಹಾಡು ಉದ್ಭವ ಆಗಿರ್ತದೆ. ಅದೇ ತರನಾಗಿ ಇನ್ನೊಂದು ಹಾಡ ಹಾಡ್ಬೇಕಂತ ಅಪೇಕ್ಷೆ ಪಡ್ತಿದ್ದೆ ಸರ್ ನಾನು ನಿಮ್ಗೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ ಅಂತ ಹೇಳಿ. ಬೇಂದ್ರೆ ಕವಿಗಳವರು ಅದ್ಭುತವಾಗಿ ಹಾಡ ಹಾಡಿದಾರೆ. ಬಟ್ ನಾನೇ ಯಾವುದು ಕೇಳಿಲ್ಲ. ನಾನು ಸಾಹಿತ್ಯ ಜನಪದದಲ್ಲಿ ಸಾಹಿತ್ಯದಲ್ಲಿ ಯಾವುದಿಲ್ಲ. ಬಟ್ ಸಿ ಟಿ ಓದಿದ್ದೀವಿ, ಸಿ ಟಿಯಲ್ಲಿ ಬಂದಿದ್ದೀವಿ, ಅದ್ರ ಬದ್ರ ಹೇಳ್ಬೋದು. ಬಟ್ ಜ್ಯೋತಿರ್ಲಿಂಗ ಸರ್ ನೋಡಿದ ತಕ್ಷಣ ನನಗೂ ಸಾಹಿತ್ಯದಲ್ಲಿ ಬೆಳಿಬೇಕು, ನಾನು ಏನೋ ಕಲಿಬೇಕು ಅಂತ ಉತ್ಸಾಹ ಆಗ್ತದೆ ಈಗ. ಆ ದೃಷ್ಟಿಕೋನದಿಂದ ನೀವು, ನಾನ್ ಡಿಗ್ರಿ ಕಾಲೇಜಿಗೆ ಬಂದಾಗ, ನಿಮ್ಗೆ ಸ್ಪೀಚ್ ಮಾಡಕ್ ಬಂದಾಗ, ಬೇಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಕ್ ಬಂದಾಗ ನಿಮ್ಮಲ್ಲಿ ಹುಡುಕುತನ ಕಾಣ್ತಿತ್ತು. ಆ ಹುಡುಕುತನ ಈಗ ಕಾಣ್ತಿಲ್ಲ. ಜಾನಪದ ರಸವತ್ತಾದ ಒಂದು ಕಲೆ ಕಾಣ್ತಿದೆ. ಹೆಂಗ್ ಕಾಣ್ತಿದೆಯಪ್ಪ ಅಂತಂದ್ರೆ, ಇಲ್ಲಿ ಭರತನಾಟ್ಯ ಮಾಡಿದ್ರು. ಭರತನಾಟ್ಯ ಮಾಡ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ, ಅದನ್ನ ಮೂಲತಃ ಕಲಿಬೇಕು. ಕಲ್ ಕಲಿಬೇಕಂದ್ರೆ ನಿಮ್ಗೆ ಆಸಕ್ತಿ ಬೇಕು. ಆಸಕ್ತಿ ತೊಳಿಬೇಕಂದ್ರೆ ನಿಮ್ಗೆ ನಿಮ್ಮ ಶಿಕ್ಷಕರು ಪ್ರೋತ್ಸಾಹ ಕೊಡ್ಬೇಕು. ಈ ಪ್ರೋತ್ಸಾಹ ಕೊಟ್ಟಿದ್ರೆ ಇಲ್ಲಿ ಬಂದಿದ್ದೀರಿ.